ನಮಸ್ಕಾರ ಸ್ನೇಹಿತರೆ, manju master YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ಬಿಡಿ ಸ್ಥಾನದಲ್ಲಿ ಐದು ಇದ್ದಾಗ ವರ್ಗಗಳನ್ನು ಯಾವ ರೀತಿಯಾಗಿ ಮಾಡಬೇಕು ಅತ್ಯಂತ ವೇಗವಾಗಿ ಅನ್ನೋದನ್ನು ಮತ್ತು ಅತ್ಯಂತ ಸುಲಭವಾಗಿ ಮಾಡೋದನ್ನು ತಿಳಿಸ್ಕೊಡ್ತೇನೆ. ಈಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಐದು ಅಂತ ಇದೆ, ಅಂದರೆ ಹದಿನೈದು ಇದೆ, ಬಿಡಿ ಸ್ಥಾನದಲ್ಲಿ ಐದಿದೆ. ಮೊದಲು ಬಿಡಿ ಸ್ಥಾನದಲ್ಲಿ ಇರುವಂತಹ ಐದರ ವರ್ಗವನ್ನು ಫಸ್ಟು ನಾವು ಮಾಡೋಣ. ಐದು ಐದಲಿ ಇಪ್ಪತ್ತೈದು. ಈಗ ಹತ್ತರ ಸ್ಥಾನದಲ್ಲಿ ಒಂದು ಇದೆ, ಇದಕ್ಕೆ ಇನ್ನೊಂದು ಕೂಡಿಸೋಣ. ಒಂದು ಪ್ಲಸ್ ಒಂದು ಎರಡಾಯಿತು. ಈಗ ಈ ಎರಡನ್ನು ಮತ್ತು ಒಂದನ್ನು ಗುಣಿಸೋಣ. ಎರಡು ಒಂದಲೇ ಎರಡು, ಎರಡುನೂರ ಇಪ್ಪತ್ತೈದು. ಅದೇ ರೀತಿಯಾಗಿ ಕೆಳಗಿನ ಲೆಕ್ಕವನ್ನು ಕೂಡ ನಾವು ಮಾಡೋಣ. ಬಿಡಿ ಸ್ಥಾನದಲ್ಲಿ ಐದರ ವರ್ಗ ಇದೆ, ಐದು ಐದಲೇ ಇಪ್ಪತ್ತೈದು, ಎರಡು ಎರಡಕ್ಕೆ ಒಂದು ಕೂಡಿಸಿದರೆ ಮೂರಾಗುತ್ತೆ. ಈ ಮೂರರಿಂದ ಎರಡನ್ನು ಗುಣಿಸೋಣ. ಮೂರು ಎರಡಲೇ ಆರು, ಆರುನೂರ ಇಪ್ಪತ್ತೈದು. ಈಸಿಯಾಗಿ ಇರೋದನ್ನು ಹೇಳಿಬಿಟ್ರಿ, ಕಷ್ಟದಾಗಿ ಇರೋದನ್ನು ಹೆಂಗೆ ಅಂತಂದಾಗ ನೋಡಿ, ಮೂರು ಡಿಜಿಟ್ ಇದ್ದರೂ ಕೂಡ ಸುಲಭವಾಗಿ ಮಾಡ್ಬೋದು. ಫಸ್ಟು ಐದನ್ನು ಮಾತ್ರ ಗುಣಿಸೋಣ. ಐದು ಐದಲೇ ಇಪ್ಪತ್ತೈದು. ಈಗ ಹತ್ತಿದೆ, ಹತ್ತಕ್ಕೆ ಒಂದು ಕೂಡಿಸಿದರೆ ಹನ್ನೊಂದಾಯಿತು. ಹನ್ನೊಂದು ಹತ್ತಲೇ ನೂರ ಹತ್ತು. ನೋಡಿದ್ರಲ್ಲ ಸ್ನೇಹಿತರೆ, ಎರಡು ಸಂಖ್ಯೆ ಮತ್ತು ಮೂರು ಸಂಖ್ಯೆ ವರ್ಗಗಳನ್ನು ಗುಣಿಸುವಾಗ ಬಿಡಿ ಸ್ಥಾನದಲ್ಲಿ ಐದು ಇದ್ದಾಗ ಎಷ್ಟು ವೇಗವಾಗಿ ಮಾಡ್ಬೋದು ಅನ್ನೋದನ್ನು, ಅದೇ ರೀತಿಯಾಗಿ ಉಳಿದ ಸಂಖ್ಯೆಗಳು ಬಂದಾಗ ವರ್ಗವನ್ನು ಹೆಂಗೆ ಮಾಡಬೇಕು ಅನ್ನೋದನ್ನು ನಾಳೆ ದಿನ ತಿಳಿಸ್ಕೊಡ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ತಪ್ಪದೇ ಮಾಡಿ. ಧನ್ಯವಾದಗಳು.